ವಿಸ್ತೃತ ವಿವರಣೆ. ಭಗವದ್ಗೀತೆಯ ಎರಡನೆಯ ಅಧ್ಯಾಯವಾದ ಸಾಂಖ್ಯ ಯೋಗ ವು ಗೀತೆಯ ಸಾರಾಂಶ ಮತ್ತು ತತ್ವಜ್ಞಾನದ ತಿರುಳಾಗಿದೆ. ಇದು ಅರ್ಜುನನಿಗೆ ಶ್ರೀಕೃಷ್ಣನು ನೀಡಿದ ಜ್ಞಾನದ ಅಮೃತಧಾರೆಯಾಗಿದ್ದು, ಜೀವನದ ಮೂಲಭೂತ ಪ್ರಶ್ನೆಗಳನ್ನು ಪರಿಹರಿಸುತ್ತದೆ. ಸಾಂಖ್ಯ ಯೋಗದ ಪ್ರಾಮುಖ್ಯತೆ ಮತ್ತು ಸಂದರ್ಭ. ಕುರುಕ್ಷೇತ್ರ ಯುದ್ಧದ ಆರಂಭದಲ್ಲಿ ಅರ್ಜುನನು ತನ್ನ ಬಂಧು ಮಿತ್ರರ ವಿರುದ್ಧ ಹೋರಾಡಲು ನಿರಾಕರಿಸಿದಾಗ ಶ್ರೀಕೃಷ್ಣನು ಅವನಿಗೆ ಈ ಜ್ಞಾನವನ್ನು ನೀಡುತ್ತಾನೆ. ಈ ಸಂದರ್ಭವು ಮಾನವನ ಜೀವನದಲ್ಲಿ ಎದುರಾಗುವ ನೈತಿಕ ಮತ್ತು ಅಸ್ತಿತ್ವವಾದದ ಗೊಂದಲಗಳನ್ನು ಪ್ರತಿನಿಧಿಸುತ್ತದೆ. ಸಾಂಖ್ಯ ಯೋಗವು ಈ ಗೊಂದಲಗಳನ್ನು ಪರಿಹರಿಸಲು ಮತ್ತು ಧರ್ಮದ ಮಾರ್ಗದಲ್ಲಿ ನಡೆಯಲು ನಮಗೆ ಮಾರ್ಗದರ್ಶನ ನೀಡುತ್ತದೆ. ಸಾಂಖ್ಯ ಯೋಗದ ಪ್ರಮುಖ ಅಂಶಗಳು. ಆತ್ಮದ ಅಮರತ್ವ ಮತ್ತು ಸ್ವರೂಪ. ಶ್ರೀಕೃಷ್ಣನು ಆತ್ಮವು ಶಾಶ್ವತ ಮತ್ತು ನಾಶವಾಗದ ವಸ್ತು ಎಂದು ವಿವರಿಸುತ್ತಾನೆ. ದೇಹವು ಬದಲಾಗುತ್ತದೆಯಾದರೂ ಆತ್ಮವು ಸ್ಥಿರವಾಗಿರುತ್ತದೆ. ಈ ಜ್ಞಾನವು ಸಾವಿನ ಭಯವನ್ನು ಹೋಗಲಾಡಿಸುತ್ತದೆ ಮತ್ತು ಜೀವನದ ತಾತ್ಕಾಲಿಕತೆಯನ್ನು ಅರ್ಥಮಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಕರ್ಮದ ಸ್ವರೂಪ ಮತ್ತು ಬಂಧನ. ಪ್ರತಿಯೊಂದು ಕ್ರಿಯೆಯೂ ಫಲಿತಾಂಶವನ್ನು ನೀಡುತ್ತದೆ ಮತ್ತು ಈ ಫಲಿತಾಂಶವು ನಮ್ಮ ಮುಂದಿನ ಜನ್ಮದ ಮೇಲೆ ಪರಿಣಾಮ ಬೀರುತ್ತದೆ. ನಿಸ್ವಾರ್ಥ ಕರ್ಮದ ಮೂಲಕ ಕರ್ಮ ಬಂಧನದಿಂದ ಮುಕ್ತರಾಗಬಹುದು. ಫಲಾಪೇಕ್ಷೆಯಿಲ್ಲದೆ ಕರ್ಮವನ್ನು ಮಾಡುವುದು ಹೇಗೆ ಎಂಬುದನ್ನು ವಿವರಿಸುತ್ತದೆ. ಜ್ಞಾನದ ಮಹತ್ವ ಮತ್ತು ಮಾರ್ಗ. ಆತ್ಮಜ್ಞಾನವು ಮೋಕ್ಷಕ್ಕೆ ಅತ್ಯಗತ್ಯ. ಗುರುಗಳ ಮಾರ್ಗದರ್ಶನ ಮತ್ತು ಶಾಸ್ತ್ರಗಳ ಅಧ್ಯಯನದ ಮೂಲಕ ಜ್ಞಾನವನ್ನು ಪಡೆಯಬಹುದು. ಜ್ಞಾನದ ವಿವಿಧ ಆಯಾಮಗಳ ಕುರಿತು ವಿವರಿಸುತ್ತದೆ. ಮೋಕ್ಷದ ಮಾರ್ಗಗಳು. ಕರ್ಮಯೋಗ, ಜ್ಞಾನಯೋಗ ಮತ್ತು ಭಕ್ತಿಯೋಗಗಳು ಮೋಕ್ಷವನ್ನು ಸಾಧಿಸಲು ಮಾರ್ಗಗಳಾಗಿವೆ. ಪ್ರತಿಯೊಬ್ಬ ವ್ಯಕ್ತಿಯೂ ತನ್ನ ಸ್ವಭಾವಕ್ಕೆ ಅನುಗುಣವಾಗಿ ಮಾರ್ಗವನ್ನು ಆಯ್ಕೆ ಮಾಡಿಕೊಳ್ಳಬಹುದು. ಯೋಗದ ವಿವಿಧ ಮಾರ್ಗಗಳ ಸಾಧಕ ಬಾಧಕಗಳನ್ನು ವಿವರಿಸುತ್ತದೆ. ಸ್ಥಿತಪ್ರಜ್ಞನ ಲಕ್ಷಣಗಳು. ಸ್ಥಿತಪ್ರಜ್ಞನು ದುಃಖದಲ್ಲಿ ದುಃಖಿಸುವುದಿಲ್ಲ ಮತ್ತು ಸುಖದಲ್ಲಿ ಸಂತೋಷ ಪಡುವುದಿಲ್ಲ. ಅವನ ಮನಸ್ಸು ಶಾಂತ ಮತ್ತು ಸ್ಥಿರವಾಗಿರುತ್ತದೆ. ಸ್ಥಿತಪ್ರಜ್ಞನಾಗುವ ಮಾರ್ಗವನ್ನು ವಿವರಿಸುತ್ತದೆ. ಪ್ರಕೃತಿ ಮತ್ತು ಪುರುಷನ ವಿವೇಚನೆ. ಪ್ರಕೃತಿಯ ತ್ರಿಗುಣಗಳು ಮತ್ತು ಪುರುಷನ ಸ್ವರೂಪವನ್ನು ವಿವರಿಸುತ್ತದೆ. ಪ್ರಕೃತಿಯ ಬಂಧನದಿಂದ ಪುರುಷನು ಮುಕ್ತನಾಗುವ ಮಾರ್ಗವನ್ನು ತಿಳಿಸುತ್ತದೆ. ಪ್ರಕೃತಿಯ ಗುಣಗಳ ಪ್ರಭಾವ ಮತ್ತು ಅವುಗಳಿಂದ ಮುಕ್ತವಾಗುವ ವಿಧಾನವನ್ನು ವಿವರಿಸುತ್ತದೆ. ಸಾಂಖ್ಯ ಯೋಗದ ತಾತ್ವಿಕ ಆಧಾರ. ಸಾಂಖ್ಯ ಮತ್ತು ಯೋಗ ತತ್ವಶಾಸ್ತ್ರಗಳ ಅಂಶಗಳನ್ನು ಒಳಗೊಂಡಿದೆ. ಆದರೆ ಭಗವದ್ಗೀತೆಯಲ್ಲಿ ಈ ತತ್ವಗಳು ಭಗವಂತನ ಏಕತ್ವಕ್ಕೆ ಅಧೀನವಾಗಿವೆ. ಸಾಂಖ್ಯ ಯೋಗದ ಪ್ರಾಯೋಗಿಕ ಅನ್ವಯ. ದೈನಂದಿನ ಜೀವನದಲ್ಲಿ ಕರ್ತವ್ಯಗಳನ್ನು ನಿಸ್ವಾರ್ಥವಾಗಿ ನಿರ್ವಹಿಸುವುದು. ಜ್ಞಾನವನ್ನು ಪಡೆಯಲು ಮತ್ತು ಆತ್ಮಜ್ಞಾನವನ್ನು ಬೆಳೆಸಿಕೊಳ್ಳಲು ಪ್ರಯತ್ನಿಸುವುದು. ಧ್ಯಾನ ಮತ್ತು ಯೋಗದ ಮೂಲಕ ಮನಸ್ಸನ್ನು ಶಾಂತವಾಗಿರಿಸಿಕೊಳ್ಳುವುದು. ಜೀವನದ ಪ್ರತಿ ಸಂದರ್ಭದಲ್ಲಿಯೂ ಹೇಗೆ ಸ್ಥಿತಪ್ರಜ್ಞರಾಗಿರಬೇಕು ಎಂಬುದರ ಕುರಿತು ವಿವರಿಸುತ್ತದೆ. ಸಾಂಖ್ಯ ಯೋಗದ ಸಂದೇಶ. ಜೀವನದ ಉದ್ದೇಶ ಮತ್ತು ಮೋಕ್ಷದ ಮಾರ್ಗದ ಬಗ್ಗೆ ಅಮೂಲ್ಯವಾದ ಜ್ಞಾನವನ್ನು ನೀಡುತ್ತದೆ. ಜ್ಞಾನ, ಕರ್ಮ ಮತ್ತು ಭಕ್ತಿಯ ಸಮತೋಲನವನ್ನು ಕಾಪಾಡಿಕೊಳ್ಳುವ ಮಹತ್ವವನ್ನು ಎತ್ತಿ ತೋರಿಸುತ್ತದೆ.